ಗ್ರಾಮೀಣ ಭಾಗದಲ್ಲಿ ಸಮಸ್ಯೆಗಳನ್ನು ನೀಗಿಸುವಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಗ್ರಾಮಸ್ಥರ ಬೇಡಿಕೆಗೆ ಅನುಸಾರವಾಗಿ ಹಂತ ಹಂತವಾಗಿ ಮೂಲಭೂತ ಅವಶ್ಯಕತೆ ಹಾಗೂ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗುವುದು ಎಂದು ಶಾಸಕ ಯಾಸೀರಖಾನ್ ಪಠಾಣ್ ಹೇಳಿದರು.
ಬರ್ರಿ.
ಅಲ್ಲ, ಈಗ ಇವ್ರದ್ದು ಒಂದ್ ಎಕರೆ ಹತ್ತು ಗುಂಟೆ ಏನೋ ಎನೆ ಮಾಡಿ ಪ್ಲಾನ್ ತಗೊಂಡಾರ. ಐದು ಎಕರೆ ಇಪ್ಪತ್ತು ಗುಂಟೆ ಇವ್ರದ್ದು ಶೇತಿಗೆ ಜಮೀನು, ಅದ್ರಾಗ ಭೂ ಪರಿವರ್ತನೆ ಕೂತೈತಿ. ಇದಿಷ್ಟು ಚೇಂಜ್ ಮಾಡೋದು ಎಷ್ಟು ನೀವು ಮೂರ್ ಮಂದಿ ಹೆಬ್ಬಟ್ ಕೊಟ್ರ ಮುಗಿತು.
ಸರ್ ಸರ್ ಒಂದು ನಿಮಿಷ ಸರ್. ಈಗ ಭೂ ಪರಿವರ್ತನೆ ಇರೋದು ಸರ್ಕಾರಿ ಜಮೀನು ಅಂತ ಎಲ್ಲದು ಎ ಸಿ ಆಲ್ರೆಡಿನಾಗ ಅದು ಅಪ್ಡೇಟ್ ಆಗ್ತದೆ ಸರ್.
ಹ್ಮ್
ಅಲ್ಲಿ ಕಳಿಸಿ ಪ್ರಪೋಸಲ್ ಕಳಿಸಿ ನಾವು ಮಾಡ್ತೀವಿ ಸರ್.
ಅಲ್ಲ, ನೀವು ಕಳ್ಸಿರಿ ಮುಂದೇನು
ಅದು ಏನೋ ಕ್ವರಿ ಹಾಕಿ ವಾಪಸ್ ಬಂದೈತಂತ ಏನ್
ಏನ್ ಕೊಲೆ ಹಾಕ್ಯಾರಿ? ಮತ್ತೆ ಅದನ್ನ ಕೇಳ್ಬೇಕಲ್ಲ ನೀವು ಅದನ್ನ.
ಅದು ಫೈಲ್ ತೆಗೆದು
ಮಾಡಿ ಇಮಿಡಿಯೇಟ್ಲಿ ಆರ್ಡರ್ ಮಾಡಿ ಮಾಡಿ ಮುಗಿಸ್ರಿ.
ಫೈಲ್ ತೆಗೆದು
ಏ ಬಾರೋ ದೇವ್, ಬಂದ್ ಭೇಟಿ ಆಗಿ ತಹಸೀಲ್ದಾರ್ ಅವ್ರು.
ಇದು ಇಟ್ಕೊಳಪ್ಪ, ನಾ ನಾಳೆ ಅಥವಾ ನಾಡ್ದು ನಿಮ್ಗೆ ಫ್ರೀ ಆದಾಗ.
ಒಂದು ನಿಮಿಷ ಇವ್ರ ಇದು ನಾಳೆ ಅಟೆಂಡ್ ಮಾಡಿ. ನಾ ಇಲ್ಲಿ ಏನೇನು ಜನತಾ ದರ್ಶನದಾಗ ಮಾಡತ್ತೀನಿ ಸರ್, ಅದು ಕಂಪ್ಲೀಟ್ಲಿ ನೀವು ರೈಟಿಂಗ್ ಮಾಡಿ ಇಂಪ್ಲಿಮೆಂಟ್ ಆಗಿ.
ಇಲ್ಲ, ನಾನು ನೋಟ್ ಮಾಡ್ಕೋತ ಹೊಂಟೇನೆ ಸರ್.
ಇದನ್ನ ನೋಡ್ರಿ, ವರ್ಕ್ ಆರ್ಡರ್ ಇಶ್ಯೂ ಆಗಿತ್ತು, ಎನ್ ಡಿ ಆರ್ ಎಫ್ ದುಡ್ಡು ಬಂದಿಲ್ಲ, ಮುಂದೆ ಮನೆ ದುಡ್ಡು ಬಂದಿಲ್ಲ.
ಸರ್, ಇದು ಅಮೌಂಟ್ ಮಾತ್ರ ಜಮಾ ಆಗ್ತದೆ ಸರ್. ಅಮೌಂಟ್ ವರ್ಷದಿಂದ ಪ್ರಾಬ್ಲಮ್ ಅದ ಸರ್, ಯಾರಿಗೂ ಜಮಾ ಆಗ್ತದೆ
ಅಲ್ಲ, ಬಟ್ ಅದು ಮತ್ತೆ ವರ್ಕ್ ಆರ್ಡರ್ ಹೇಗೆ ಇಶ್ಯೂ ಮಾಡಿದ್ರಿ ಅವರು ಅಂತ ಸ್ಪೆಸಿಫಿಕ್ ಕೇಸ್ ಎಷ್ಟು ಅದಾವ ನಮ್ಮಲ್ಲಿ?
ಸರ್, ಎಲ್ಲವೂ ಅಂತ
ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಸಾರ್ವಜನಿಕರ ಭೇಟಿ ಮಾಡಿ ಅಹವಾಲು ಸ್ವೀಕರಿಸಿ ಮಾತನಾಡಿದ ಅವರು, ರೈತರ ಜಮೀನುಗಳ ಸರ್ವೆ ಸಮಸ್ಯೆ, ಪಡಿತರ ಚೀಟಿ, ಗೃಹ ನಿರ್ಮಾಣ, ಆರಾಧನಾ ಮನೆಗಳ ಹಕ್ಕುಪತ್ರ ವಿತರಣೆ, ಪೋಡಿ ಪ್ರಕರಣಗಳು ಸೇರಿದಂತೆ ಒನ್ ಟು ಫೈವ್ ಪ್ರಕರಣಗಳು ಕುರಿತು ಸಾರ್ವಜನಿಕ ಸಾರ್ವಜನಿಕರಿಂದ ಅರ್ಜಿಗಳು ಬಂದಿದ್ದು, ಅಧಿಕಾರಿಗಳು ತಮ್ಮ ವ್ಯಾಪ್ತಿಯಲ್ಲಿ ನಿರ್ವಹಣೆ ಆಗುವಂತಹ ಸಮಸ್ಯೆಗಳನ್ನು ಜನಸಾಮಾನ್ಯರಿಗೆ ತೊಂದರೆ ಆಗದಂತೆ ಮತ್ತು ಪದೇ ಪದೇ ಸರ್ಕಾರಿ ಕಚೇರಿಗಳಿಗೆ ಅಲೆದಾಡಿಸದೆ ಕೆಲಸ ನಿರ್ವಹಿಸಬೇಕು ಎಂದರು.
ಸರ್. ಈಗ ಅಮೌಂಟ್ ಅಂತೂ ಯಾವ ಜಮಾ ಆಗ್ತದೆ ಸರ್, ಒಂದೂವರೆ ವರ್ಷ ಅದ ಎಷ್ಟು ನೋಡಿ
ಅಲ್ಲ, ಈಗ ಎಷ್ಟು ಅದಾವ ಪ್ರಕರಣ? ಈಗ ಎನ್ ಡಿ ಆರ್ ಎಫ್ ನಾಗ ನೀವು ನಿಮ್ ದುಡ್ಡು ಎಷ್ಟು ಐತಿ, ಎಷ್ಟು ಐತಿ ನಿಮ್ ಕಡೆ ಈಗ? ಮತ್ತೆ ಹಾಕಿ ಕೈ ಬಿಡ್ರಿ ಆ ಕಡೆ ಹೋಗ್ಲಿ.
ಸರ್. ಅಲ್ಲ ಸರ್, ಇದು ಆಲ್ರೆಡಿ ಎಂಟ್ರಿ ಆಗಿರೋ ಸರ್, ಈಗ ಪೇಮೆಂಟ್ ಮಾಡಕ್ಕೆ
ಅಲ್ಲ, ನಾ ಏನ್ ಹೇಳ್ತೀನಿ,
ಇದು ವರ್ಕ್ ಕಾರ್ಡ್ ಇಶ್ಯೂ ಆಗಿದ್ದು ಏನೈತೆ
ಒಂದ್ ಎರಡ್ ಮೂರ್ ಮೀಟಿಂಗ್ ಮಾಡೇನ ಇದ್ರದ್ದು. ಅಲ್ರಿ, ವರ್ಕ್ ಆರ್ಡರ್ ಇಶ್ಯೂ ಹಂಗಾತು?
ಹ್ಞೂ ಪೇಮೆಂಟ್ ಆಗಿಲ್ಲ ಅಂತ
ಓ, ಮತ್ತೆ ಎಂಟ್ರಿ ಆದ್ಮೇಲೆ ಅದಕ್ಕೆ ಎನ್ ಡಿ ಆರ್ ಎಫ್ ದುಡ್ಡು ಯಾಕೆ ಬಂದಿಲ್ಲ?
ಸ್ಟಾರ್ಟ್ ಮಾಡ್ಕೊಂಡು ತೊಂಬತ್ತೈದು ಸಾವಿರದ ಒಂದೂರು ರೂಪಾಯಿ ಫಸ್ಟಿಗೆ ಹಾಕಿರಿ.
ಬಂದಿಲ್ಲ.
ಚೆಕ್ ಮಾಡ್ಕೊಂಡು ನನ್ನ ಕಡೆನೂ ಬಂದಿಲ್ಲ ಸರ್, ಚೆಕ್ ಮಾಡ್ಕೊಂಡು ನೋಡಿ.
ಇದನ್ನ ಚೆಕ್ ಮಾಡ್ರಿ, ಚೆಕ್ ಮಾಡ್ಕೊಂಡು ಹೋಗ್ರಿ.
ಚೆಕ್ ಮಾಡ್ಕೊಂಡ್ ಬಂದ್ಬಿಡು. ಆಯ್ತು ಬಾ, ನೀ ಚೆಕ್ ಮಾಡ್ಕೊಂಡ್ ಬರ್ತಮ್ಮ ಈ ಕಡೆ.
ಸಾರ್ವಜನಿಕರ ಕೆಲವು ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಪರಿಹಾರ ಸೂಚಿಸಿ ಇನ್ನುಳಿದ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿ ತ್ವರಿತ ರೀತಿಯಲ್ಲಿ ಸೂಕ್ತ ಕ್ರಮ ಕೈಗೊಂಡು ವರದಿ ನೀಡುವಂತೆ ಸೂಚಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಯಲ್ಲಪ್ಪ ಗೊಣ್ಣೆಣ್ಣವರ, ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಶೇಖಪ್ಪ ಮಣಿಕಟ್ಟಿ, ಜಿಲ್ಲಾ ಉಪಾಧ್ಯಕ್ಷ ಗುಡ್ಡಪ್ಪ ಜಲತಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇದ್ದರು. Suresh Yaligara, nine live news, Shiggavi.